ಜವಾಬ್ದಾರಿ ಇದೆ, ಯಾವ ರೀತಿಯಾಗಿ ಅವ್ರನ್ನ ಮನವೊಲಿಸ್ಕೊಂಡು ಕರ್ಕೊಂಡ್ ಬರ್ತೀರಾ ಪ್ರಚಾರಕ್ಕೆ?
ಇಲ್ಲ, ನಮ್ಮ ಲೀಡರ್ಸ್ ಅವರವರೇ ಒಟ್ಟಿಗೆ ಆಗ್ಬಿಟ್ಟಿದ್ದಾರೆ. ನಾನು ಹೋಗಿ ಮಾತಾಡಿದ್ದೀನಿ. ಏನೋ ಒಂದು ಅಭ್ಯರ್ಥಿಯ ವಿಚಾರದಲ್ಲಿ ಅವ್ರು ಕಿತ್ತಾಟ ನಡೆಸಿರ್ಬೋದು, ಆದರೆ ನನ್ನ ವಿಚಾರದಲ್ಲಿ ಅವ್ರಿಗೆ ಯಾವುದು ವೈಮನಸ್ಸು ಇಲ್ಲ. ನನ್ನನ್ನು ಎಲ್ಲರೂ ಒಪ್ಕೊಂಡಿದ್ದಾರೆ. ನಿನ್ನೆನೂ ಅವರೇ ಕರೆದು ಮಾತಾಡಿದ್ದಾರೆ. KH Muniyappa ಅವರು ನನ್ನ ಕರೆದು ಮಾತಾಡಿದ್ದಾರೆ. ನಮ್ಮ ಸಮಸ್ತ ಲೀಡರ್ಸು, ಕೋಲಾರದ ಎಲ್ಲ ನಾಯಕರು ನನ್ನ ಕರೆದು ಮಾತಾಡಿಸಿದ್ದಾರೆ. ಈಗೆಲ್ಲ ಒಟ್ಟಾಗಿ ಕೆಲಸ ಮಾಡ್ತಾರೆ.
ರಮೇಶ್ ಕುಮಾರ್ ಮಾತಾಡಿದ್ರ ಸರ್?
ನಿಮಗೆ ಟೈಮೇ ಸಿಕ್ಕಿಲ್ಲ.
ಇಲ್ಲ, ಕಣ್ಣು ಕಾಣ್ತಾ
ರಮೇಶ್ ಕುಮಾರ್ ಅವರು ಮಾತಾಡಿದ್ರ ಸರ್?
ವಾಪಸ್ ಹೋಗ್ಬಿಟ್ಟು ಸರ್ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಈ ಗುಂಪುಗಾರಿಕೆ
ಆಗಲ್ಲ ಇಲ್ಲಿ ಮ್ಯಾನೇಜ್ ಮಾಡಕ್ಕೆ.
ಸರ್, ಇದು ಹೈಕಮಾಂಡ್ ಅವರು ಏನು ಹೇಳ್ತಾರೋ ಫೈನಲ್ ಆಗಿ ಅದನ್ನ. ಈಗ ನನಗೂ ಹೈಕಮಾಂಡೇ ಹೇಳಿದ್ದು, ನೋಡಪ್ಪ ನಿನ್ನ ಅಭ್ಯರ್ಥಿ ಮಾಡ್ತೀನಿ, ನಾನೇನು ಅರ್ಜಿ ಹಾಕ್ದವನಲ್ಲ, ಆದರೆ ನಿನಗೊಂದು ಅವಕಾಶ ಇದೆ, ಯಾರೋ ಅಭ್ಯರ್ಥಿನ ಒಪ್ತಲ್ಲ, 9 ಅಭ್ಯರ್ಥಿ ನೀನಾದರೆ ಎಲ್ಲರೂ ಒಪ್ಕೊಳ್ತಾರೆ, ನೀನು ಗ್ರಾಸ್ ರೂಟ್ ಲೆವೆಲ್ ಕಾರ್ಯಕರ್ತ ಅಂತ ಹೈಕಮಾಂಡ್ ತೀರ್ಮಾನ ತಗೊಂಡು ನನ್ನ ಕಳಿಸಿದೆ.
ರಮೇಶ್ ಕುಮಾರ್ ಮಾತಾಡಿದ್ರ ಸರ್?
ಸರ್, ಕೋಲಾರ ಅಭ್ಯರ್ಥಿ ಆಗಿದ್ರಿ, ಕೋಲಾರದ ಬಗ್ಗೆ ಏನ್ ಗೊತ್ತು
ಸರ್? ಕೋಲಾರ ಕ್ಷೇತ್ರ ನಿಮ್ಗೆ ಹೊಸದಲ್ಲ.
ನಾನು ಈಗಾಗಲೇ ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ
ಸರ್.
ಈಗ ಎರಡು ಮೈತ್ರಿ ಮಾಡ್ಕೊಂಡಿದ್ದಾರೆ ಸರ್.
ಬಣಗಳನ್ನ
ನಿನ್ನೆ ಬರೀ ಹೊರಗಡೆನವರೇ ಹೊರಗಡೆಯವರೇ ಅಂತೇಳಿ ಪದೇ ಪದೇ ತಮ್ಮನ್ನ ಇದು ಮಾಡ್ತಾರೆ. ಸೊ ಅದ್ರ ಬಗ್ಗೆ ಯಾವ ರೀತಿಯಾಗಿ ಅವ್ರಿಗೆ ಸವಾಲು?
ಈಗ ನಾರಾಯಣ ಸ್ವಾಮಿ ಅಣ್ಣನವ್ರದ್ದು ಯಾವ ರೀತಿ ಎಲ್ಲರೂ ಬೆಂಗಳೂರಲ್ಲಿ ಮನೆಗಳು ಮಾಡ್ಕೊಂಡಿದ್ದಾರೆ. ಬೆಂಗಳೂರಲ್ಲೇ ವಾಸ, ಚಿಕ್ಕಂದಿನ ಎಲ್ಲ ಬೆಂಗಳೂರಲ್ಲಿ ವಾಸ ಇದ್ದಾರೆ, ಚುನಾವಣೆಗೋಸ್ಕರ ಬಂದಿರೋರೆ ಆಯಿತಾ. ನನಗೂ ಏನು ಕೋಲಾರ ಹೊಸದಲ್ಲ. ಆಮೇಲೆ ನಿಮಗೆ ಬೆಂಗಳೂರಲ್ಲಿ ನೋಡಿದೆ 75% ಎಲ್ಲ ಕೋಲಾರದವರೇ ಇದ್ದಾರೆ.
ಅದಕ್ಕೆ ಸರ್ ಜಿಲ್ಲೆ ಅಭಿವೃದ್ಧಿ ಆಗಿದೆ
ಸರ್. ಇವಾಗ ಯಾವ ಥರ ಸರ್, ಮತದಾರರನ್ನ ಯಾವ ಥರ ಒಲಿಸ್ಕೋತೀರಾ ಸರ್ ಜಿಲ್ಲೆಯಲ್ಲಿ?
ಅದಕ್ಕೆ ನಾವು ಅಲ್ಲಿಂದ ಇಲ್ಲಿ ಬಂದ ಸರ್, ಮತದಾರರ ಮುಂದೆ ನಾವು ಹೋಗ್ತೀವಿ. ನಾವು 5 ಗ್ಯಾರಂಟಿಗಳು ಕೊಟ್ಟಿದ್ದೀವಿ. ಆ ಗ್ಯಾರಂಟಿಗಳ ಶ್ರೀರಕ್ಷಣೆ ನಮಗೆ ಆಶೀರ್ವಾದ. ಈ 5 ಗ್ಯಾರಂಟಿಗಳಿಂದ ನಮಗೆ, ನಮ್ಮ ಜನಗಳಿಗೆ ಉಪಯೋಗ ಆಗಿರೋದು ಸತ್ಯ, ತಾವ್ಯಾರು ಅಲ್ಲಗಳೆಯೋಕ್ಕಾಗೋದೇ ಇಲ್ಲ. ಈ ಗ್ಯಾರಂಟಿಗಳೇ ನಮಗೆ ಓಟಾಗಿ ಪರಿವರ್ತನೆ ಆಗುತ್ತೆ ಅಂತ ನನ್ನ ವಿಶ್ವಾಸ.
ಅದನ್ನ ಬಿಟ್ಟು ಜಿಲ್ಲೆ ಬಗ್ಗೆ ನಿಮಗೇನು ಕನ್ಸರ್ನ್ ಇದೆ ಸರ್?
ಜಿಲ್ಲೆಯಲ್ಲಿ ಏನಾದ್ರು ಅಭಿವೃದ್ಧಿ ಮಾಡಬೇಕು ಅಂತ ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ದಾರೆ?
ಹೌದು, ಜಿಲ್ಲೆಗೆ ಅಭಿವೃದ್ಧಿ ಆಗಬೇಕಾಗಿದೆ, ಬಹಳ ಅಭಿವೃದ್ಧಿ ಆಗಬೇಕಾಗಿದೆ. ಇಲ್ಲಿ KH Muniyappa ಅವರಿದ್ದಾಗ ಈ ಹೈವೇಗಳೆಲ್ಲ ಅವ್ರ ಸರ್ಫೇಸ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದು. ಆಮೇಲೆ ಮುನಿಸ್ವಾಮಿ ಅವರು ಬಂದ ಮೇಲೆ ಇಲ್ಲಿ ಏನೂ ಅಭಿವೃದ್ಧಿ ಕಾಣಲಿಲ್ಲ. ಕೇಂದ್ರ ಸರ್ಕಾರದಲ್ಲಿ ಅವ್ರದ್ದೇ ಸರ್ಕಾರ ಇದ್ರೂ ಕೂಡ ಕೇಂದ್ರದಲ್ಲಿ ಏನೂ ಅಭಿವೃದ್ಧಿ ಮಾಡಲಿಲ್ಲ. ಬಟ್ ಈ ಸತಿ ನಮಗೊಂದು ಅವಕಾಶ ಇದೆ ಅಭಿವೃದ್ಧಿ ಮಾಡೋಕ್ಕೆ. ಭಾಳ ಕೆಲಸ ಇದೆ ಇಲ್ಲಿ. ಈಗ ಇದು ಬೆಂಗಳೂರಿಗೆ ಭಾಳ ಹತ್ತಿರವಾಗಿರುವಂಥ ಜಿಲ್ಲೆ ಇದು. ಆಲ್ಮೋಸ್ಟ್ ಟ್ವಿನ್ ಸಿಟೀಸ್ ಥರ ಅಭಿವೃದ್ಧಿ ಆಗಬೇಕು. ನಾನು ಒಬ್ಬ ಸಿವಿಲ್ ಇಂಜಿನಿಯರು, ಇಂಜಿನಿಯರಿಂಗ್ ಗ್ರಾಜ್ಯುಯೇಟು, ನನಗೆ ಆದಂಥ ಕನಸುಗಳಿದೆ. ಆ ರೀತಿ ನಾನು ಬೆಂಗಳೂರನ್ನ, ಕೋಲಾರನ ಡೆವಲಪ್ ಮಾಡಬೇಕು ಅಂತ ನನಗೆ ಇಷ್ಟ ಇದೆ.
ಸರ್, ಇವಾಗ ಹಾಲಿ ಸರ್ಕಾರದ ಬಗ್ಗೆ ಏನು ಹೇಳ್ತೀರಾ ಸರ್? ಮೋದಿ ಅವರು ವಿಶ್ವಗುರು ಸರ್, ಈಗ ಮೂರನೇ ಸಲ ಅವರೇ ಅಧಿಕಾರಕ್ಕೆ ಬರ್ತಾರಂತೆ, ಏನು ಹೇಳ್ತೀರಾ ಒಬ್ಬ ಅಭ್ಯರ್ಥಿಯಾಗಿ ಹೇಳಿ?
ಈಗ ಅದು ಜನಗಳಿಗೆ ಬಿಟ್ಟ ನಿರ್ಧಾರ. 10 ವರ್ಷದಲ್ಲಿ ಏನೂ ಆಗಿಲ್ಲ, ಎಲ್ಲರಿಗೂ ಗೊತ್ತಿದೆ. ಇನ್ನು ಮೂರನೇ ಬಾರಿನೂ ವೋಟ್ ಹಾಕುವಂತ ಸಾಹಸಕ್ಕೆ ಕೈ ಹಾಕ್ತಾರ? ಈಗ ಸೆಕೆಂಡ್ ಸ್ಟೇಜ್ ಕ್ಯಾನ್ಸರ್ ಅಲ್ಲಿ ಇದೀವಿ, ಥರ್ಡ್ ಸ್ಟೇಜ್ ಬಂದ್ರೆ ಕತೆ ಮುಗೀತು. ಇದು ಅರಿವಾಗಬೇಕು. 10 ವರ್ಷದಿಂದ ಏನೂ ಅಭಿವೃದ್ಧಿ ಆಗಿಲ್ಲ, ಯಾರಿಗೂ 1 ರೂಪಾಯಿ ಬಂದಿಲ್ಲ. ಏನು ಸುಮ್ಮನೆ ಯಾರು ಶ್ರೀಮಂತರು ಏನಿದ್ದಾರೆ ಅವರೆಲ್ಲ ಶ್ರೀಮಂತರು. ನೀವು ನೋಡಿದ್ದೀರಾ, ಕರೋನಾ ಟೈಮಲ್ಲಿ ನಮ್ಮ ರಾಜ್ಯದ ಶಾಸಕರು, ನಮ್ಮ ರಾಜ್ಯದ ಮಂತ್ರಿಗಳು ಯಾವ ರೀತಿ ದುಡ್ಡು ಹೊಡೆದ್ರು ಕರೋನಲ್ಲಿ. ಆಮೇಲೆ ನಿಮಗೆ PM CARES, ಜನ ಅಯ್ಯೋ ಪಾಪ ರೋಡಲ್ಲಿ ಸಾಯ್ತಾ ಇದಾರಲ್ಲ, ಪಾಪ ಆಂಬ್ಯುಲೆನ್ಸ್ಗಳಿಲ್ವಲ್ಲ, ಆಕ್ಸಿಜನ್ಗಳಿಲ್ವಲ್ಲ ಅಂತ ಹೇಳಿ ದೇಣಿಗೆ ಕೊಟ್ಟಂತ ದುಡ್ಡನ್ನ ಇದನ್ನ RTI ವ್ಯಾಪ್ತಿಗೆ ಬರಲ್ಲ ಅಂತ ಹೇಳಿ ಮುಚ್ಚಿಡುವಂತ ಕೆಲಸ ಮಾಡಿದ್ದಾರೆ. ಇವ್ರ ಉದ್ದೇಶ ಏನಿತ್ತು? ಆ PM CARES first of all ಆ ಟ್ರಸ್ಟ್ನ ಓಪನ್ ಮಾಡೋಂಥ ಉದ್ದೇಶ ಏನಿತ್ತು ಅನ್ನೋದ್ರ ಮೇಲೆ ಸಂದೇಹ ಇದೆ.
ಬಿಜೆಪಿನ ಕ್ಯಾನ್ಸರ್ ಹೋಲಿಸ್ತಾ ಇದ್ದಾರೆ.
ಹೌದು, ತೀರ್ಮಾನ ಮಾಡಿದೆ. ಅವರು ಸುಮಾರು ಕೇಸುಗಳಿಂದ ಅವ್ರನ್ನ ಖುಲಾಸೆ ಮಾಡಿದೆ. ಸುಪ್ರೀಂ ಕೋರ್ಟೇ ಹೇಳಿದ ಮೇಲೆ ನಮ್ದೇನಿದೆ, ಬಿಜೆಪಿ ಅವ್ರದ್ದೇನಿದೆ?
ಅಲ್ಲ, ಮೂರನೇ ಸಲ ಅಧಿಕಾರಕ್ಕೆ ಬಂದ್ರೆ ಅದೇ ಪ್ಲಾನ್ ಇರೋದು.
ಅದೇ ಇವಾಗ ಸುಮ್ಮನೆ ಎಲ್ಲರೂ ಜೈಲಿಗೆ ಹಾಕ್ತಾ ಇರೋದಂತೂ ನೀವು ನೋಡ್ತಾ ಇದ್ದೀರಾ. ಇದು ನೀವು ಅವ್ರನ್ನ ಕ್ವಶನ್ ಮಾಡ್ತೀವಿ, ನೀವು ಪ್ರಜಾಪ್ರಭುತ್ವದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತ ನೀವು ಮೀಡಿಯಾ ಅವರು ಅವ್ರನ್ನ ಕ್ವಶನ್ ಮಾಡಬೇಕು. ಎಲ್ಲರೂ ನೋಡ್ಕೊಂಡು ಸುಮ್ಮನೆ ಇರೋದಲ್ಲ ಇದು. ಯಾಕಂದ್ರೆ ಅವ್ರಿಗಾಗಿದ್ದು ನಾಳೆ ನಿಮಗಾಗತ್ತೆ. ಈಗಾಗಲೇ ಹೆಂಗೆ ಪತ್ರಕರ್ತರನ್ನ ಏನು ಮಾತಾಡ್ದಿರಂಗೆ ಮಾಡೋರು ದೇಶದಲ್ಲೆಲ್ಲ ನೋಡ್ತಾರೆ. ಏನೇ ಅನ್ಯಾಯ ಆದರೂ ಮಾತಾಡಬಾರ್ದು. ಮಾತಾಡ್ದವ್ರನ್ನ ಒಂದು ಜೈಲಿಗೆ IT ED raid ಮಾಡ್ತಾರೆ, ಇಲ್ಲ ಕೊಂಡ್ಕೊಂಡ್ಬಿಡ್ತಾರೆ. ಈ ದೇಶದಲ್ಲಿ ಒಂದೇ ಒಂದು NDTV last ತನಕ ನ್ಯಾಯವಾಗಿ ಮಾತಾಡ್ತಾ ಅದನ್ನು ಕೊಂಡ್ಕೊಂಡ್ಬಿಟ್ರು. ನಿಮಗೆ ಗೊತ್ತು, ಇದು ಪ್ರಜಾಪ್ರಭುತ್ವ ನಡೀತಾ ಇಲ್ಲ. ಈಗಾಗಲೇ ಡಿಕ್ಟೇಟರ್ಶಿಪ್ಪು ಸ್ಟಾರ್ಟ್ ಆಗಿದೆ. ಅದು ನಮ್ಗೆ ಇನ್ನೂ ಅರಿವಾಗ್ತಾ ಇಲ್ಲ, ಯಾಕಂದ್ರೆ ನಮ್ಮ ತನಕ ಬಂದಿಲ್ಲ. ನಮ್ಮ ತನಕ ಬಂದಾಗ it will be too late. ಅದರಿಂದ ಜಾಗೃತಗೊಳ್ಳಬೇಕು.
ಕೋಲಾರ ಜಿಲ್ಲೆಯಲ್ಲಿ.